ಫ್ರೆಂಡ್ಸ್, ಈ ದಿನ ಈ ವಿಡಿಯೋದಲ್ಲಿ ನಾವು ಸಿಂಪಲ್ಲಾಗಿ ನಿಮ್ಮ ಬರ್ತ್ಡೇ ಯಾವಾಗ ಅಂತ ತಿಳಿಸೋದಕ್ಕೆ ಪ್ರಯತ್ನಿಸುತ್ತೇವೆ. ಹಾಗಾಗಿ ಈ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಆರು ಸ್ಟೆಪ್ಗಳಿವೆ, ಅದನ್ನು ಫಾಲೋ ಮಾಡಬೇಕಾಗುತ್ತದೆ. ಈ ವಿಡಿಯೋಕ್ಕಾಗಿ ಕ್ಯಾಲ್ಕುಲೇಟರ್ ಯೂಸ್ ಮಾಡಿದರೂ ಪರವಾಗಿಲ್ಲ. ಸ್ಟೆಪ್ ನಂಬರ್ 1, ಹುಟ್ಟಿದ ತಿಂಗಳನ್ನು ತೆಗೆದುಕೊಳ್ಳಿ. ಉದಾಹರಣೆಗೆ ನಾನು ಹುಟ್ಟಿದ ದಿನಾಂಕ ಡಿಸೆಂಬರ್ 29. ಸ್ಟೆಪ್ ನಂಬರ್ 2, ಹುಟ್ಟಿದ ದಿನಾಂಕವನ್ನು ಎರಡರಿಂದ ಗುಣಿಸಿ. ಉದಾಹರಣೆಗೆ 29 ಇಂಟು 2 58. ಸ್ಟೆಪ್ ನಂಬರ್ 3, ಎರಡರಿಂದ ಗುಣಿಸಿದ ನಂತರ ನಿಮಗೆ ಉತ್ತರ ಸಿಗದಿದೆಯೇ? ಅದರಿಂದ ಐದನ್ನು ಪ್ಲಸ್ ಮಾಡಿ. ಸ್ಟೆಪ್ ನಂಬರ್ 4, ಐದನ್ನು ಪ್ಲಸ್ ಮಾಡಿದ ನಂತರ ನಿಮಗೆ ಯಾವುದಾದರೂ ಉತ್ತರ ಸಿಗದಿದೆಯೇ? ಅದನ್ನು 50ರಿಂದ ಗುಣಿಸಿ. ಸ್ಟೆಪ್ ನಂಬರ್ 5, 50ರಿಂದ ಗುಣಿಸಿದ ನಂತರ ನಿಮಗೆ ಯಾವುದಾದರೂ ಉತ್ತರ ಸಿಗದಿದೆಯೇ? ನೀವು ಹುಟ್ಟಿದ ತಿಂಗಳನ್ನು ಆ್ಯಡ್ ಮಾಡಿ. ಸ್ಟೆಪ್ ನಂಬರ್ 6, ನೀವು ಹುಟ್ಟಿದ ತಿಂಗಳನ್ನು ಪ್ಲಸ್ ಮಾಡಿದ ನಂತರ ಉತ್ತರ ಸಿಗದಿದೆಯೇ? ಅದರಿಂದ 250ನ್ನು ಮೈನಸ್ ಮಾಡಿ. ನಿಮ್ಮ ಹುಟ್ಟಿದ ದಿನಾಂಕ ಮತ್ತು ತಿಂಗಳು ಸರಿ ಇದೆಯೇ? ಕಮೆಂಟ್ ಮೂಲಕ ತಿಳಿಸಿ.